ದಂಪತಿ ಸಾವು ಪ್ರಕರಣ ಮುಗಿಲು ಮುಟ್ಟಿದ ಸಂಬಂಧಿಕರ ಆಕ್ರಂದನ. 3 ದಿನದ ಹಿಂದೆ ಮನೆಯಲ್ಲಿ ನಿಗೂಢ ಸ್ಫೋಟದಿಂದ ದಂಪತಿಗೆ ಗಾಯ. ಗಂಭೀರ ಗಾಯಗೊಂಡಿದ್ದ 32 ವರ್ಷದ ಸುದರ್ಶನ್ ಹಾಗೆ 26 ವರ್ಷದ ಕಾವ್ಯ ಸಾವು. Hassan ದ ಹಳೆ Aluru ಇನಲ್ಲಿ ನಡೆದಿದ್ದ ನಿಗೂಢ ಸ್ಫೋಟ ಪ್ರಕರಣ. ಬೆಂಗಳೂರಿನಿಂದ ಆಂಬ್ಯುಲೆನ್ಸ್ನಲ್ಲಿ ಬಂದ ದಂಪತಿ ಮೃತದೇಹ. ಮಗ ಹಾಗೆ ಸೊಸೆ ಶವ ಕಂಡು ಕಣ್ಣೀರಾದ ತಾಯಿ ಶೋಭಾ. ಅಪ್ಪ ಅಮ್ಮನನ್ನ ಕಳೆದುಕೊಂಡು ತಬ್ಬಲಿಯಾದ 11 ತಿಂಗಳ ಕಂದಮ್ಮ. Hassan ದ ಬಿಟ್ಟಗೋಡನಹಳ್ಳಿ ಚಿತಾಗಾರದಲ್ಲಿ ನಡೆದ ಅಂತ್ಯಕ್ರಿಯೆ. Hassan ದ ಹಳೆ Aluru ಇನಲ್ಲಿ ನಿಗೂಢ ಸ್ಫೋಟ ಸಂಭವಿಸಿ ಗಂಭೀರವಾಗಿ ಗಾಯಗೊಂಡಿದ್ದಂತಹ ದಂಪತಿ ಸುದರ್ಶನ್ ಹಾಗೆ ಕಾವ್ಯ ಚಿಕಿತ್ಸೆ ಫಲಿಸದೆ ಬೆಂಗಳೂರಿನ ವಿಕ್ಟೋರಿಯಾ ಆಸ್ಪತ್ರೆಯಲ್ಲಿ ಸಾವನ್ನಪ್ಪಿದ್ದಾರೆ. 3 ದಿನದ ಹಿಂದೆ ಈ ಒಂದು ಸ್ಫೋಟ ಸಂಭವಿಸಿತ್ತು. ಮನೆಯಲ್ಲಿ ರಾತ್ರಿ ಮಲಗಿದ್ದಂತಹ ಸಂದರ್ಭದಲ್ಲಿ ನಿಗೂಢವಾಗಿ ಸ್ಫೋಟವಾಗಿ 32 ವರ್ಷದ ಸುದರ್ಶನ್ ಹಾಗೇನೆ 26 ವರ್ಷದ ಕಾವ್ಯ ಅವರು ಗಂಭೀರವಾಗಿ ಗಾಯಗೊಂಡಿದ್ರು. ಅದೃಷ್ಟವಶಾತ್ ಅವರ 11 ತಿಂಗಳ ಮಗು ಹಾಗೆ ಮನೆಯಲ್ಲಿದ್ದ ಇತರರು ಪಾರಾಗಿದ್ರು. ಆದ್ರೆ ದುರಾದೃಷ್ಟವಶಾತ್ ಇಬ್ಬರು ಕೂಡ ಗಂಭೀರವಾಗಿ ಗಾಯಗೊಂಡಿದ್ರು. ಅವರನ್ನ ಆರಂಭದಲ್ಲಿ Hassan ದ ಜಿಲ್ಲಾಸ್ಪತ್ರೆಗೆ ದಾಖಲಿಸಲಾಗಿತ್ತು. ಅಲ್ಲಿಂದ ಹೆಚ್ಚಿನ ಚಿಕಿತ್ಸೆಯ ಅವಶ್ಯಕತೆ ಇದ್ದಿದ್ರಿಂದ ಝೀರೋ ಟ್ರಾಫಿಕ್ ಮೂಲಕ ಬೆಂಗಳೂರಿಗೆ ಕರೆದುಕೊಂಡು ಹೋಗಿ ಅಲ್ಲಿ ವಿಕ್ಟೋರಿಯಾ ಆಸ್ಪತ್ರೆಗೆ ದಾಖಲಿಸಿ ಚಿಕಿತ್ಸೆಯನ್ನ ಕೊಡಿಸಲಾಗ್ತಾ ಇತ್ತು. ಆದ್ರೆ ಮಂಗಳವಾರ ತಡರಾತ್ರಿ ಅವರಿಬ್ಬರೂ ಕೂಡ ಸಾವನ್ನಪ್ಪಿದ್ರು. ಅವರ ಮೃತದೇಹವನ್ನ ಹುಟ್ಟೂರಿಗೆ ತರಲಾಗಿತ್ತು. ಅವರ ಊರಿಗೆ ಕರೆತಂದು ಅಂತ್ಯ ಸಂಸ್ಕಾರವನ್ನ ನೆರವೇರಿಸಲಾಗಿದೆ. ಇನ್ನು ಆಂಬ್ಯುಲೆನ್ಸ್ ಮೂಲಕ ದಂಪತಿ ಮೃತದೇಹ ಬರ್ತಾ ಇದ್ದಂತೆ ಮಗ ಹಾಗೆ ಸೊಸೆಯ ಶವವನ್ನ ಕಂಡು ಸುದರ್ಶನ್ ತಾಯಿ ಶೋಭಾ ಗೋಳಾಡಿದ್ದಾರೆ, ಕಣ್ಣೀರು ಸುರಿಸಿದ್ದಾರೆ. ಕುಟುಂಬಸ್ಥರ ಆಕ್ರಂದನ ಮುಗಿಲು ಮುಟ್ಟಿತು. ತಂದೆ ಹಾಗೂ ತಾಯಿಯನ್ನ ಕಳ್ಕೊಂಡು 11 ತಿಂಗಳ ಪುಟ್ಟ ಕಂದಮ್ಮ ಇದೀಗ ಅನಾಥವಾಗಿದೆ. Hassan ದ ಬಿಟ್ಟಗೋಡನಹಳ್ಳಿ ಚಿತಾಗಾರದಲ್ಲಿ ದಂಪತಿಯ ಅಂತ್ಯ ಸಂಸ್ಕಾರ ನೆರವೇರಿದೆ.
ಇಷ್ಟು ಬೇಗ ಬಿಟ್ಟು ಹೋಗ್ತೀಯ ಅಂತ ಅನ್ಕೊಂಡಿರ್ಲಿಲ್ಲ ಕಣೆ. ಇಷ್ಟು ಬೇಗ ಬಿಟ್ಟು ಹೋಗ್ಬಿಟ್ಟಲ್ಲ.
ಕಾವ್ಯ ಮಗ ತನ್ನ ಮಣ್ಣಿಗೆ ಹಾಕ್ತಾನವ್ವ. ಎಲ್ಲ ಮನೆಗಿದೆಯಾ? ಮನೆ ಕಟ್ಟಿಂಗಾದನೋ ಇರಕ್ಕೆ ನೆಮ್ಮದಿಲ್ಲ ಜೀವನ ಆಗೋದಲ್ಲೋ. ಮಗವ ಮಾಡೋದು ಗುಂಡ ಗುಂಡ.
ಏನಣ್ಣ?
ಇಂಥ ಮಗನ ಎಲ್ಲಿ ಪಡೀಲಿ ನಾನು?
ರಮ್ಮನ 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 ಇದು ಸುದರ್ಶನಮ್ಮ.
ಮಗಳಿಗೆ ಬಂದು ನೀವು ಎಲ್ಲೇ ಮಡಿಸ್ಕೆ ಬಂದು ಕೆಟ್ಟ ಕಣ್ಣ ನೋಡಕ್ಕಾಗಲ್ಲ ನಂಗೆ.
ಕಾಫಿನಾಡಿನಲ್ಲಿ ಶ್ರೀ ಸಾಯಿ ಸ್ವೀಟ್ಸ್ ಶುಭಾರಂಭ. ಶುಚಿಕರ ರುಚಿಕರ ಸಿಹಿ ತಿನಿಸುಗಳು, ಶುದ್ಧ ತುಪ್ಪದಿಂದ ಘಮಘಮಿಸುವ ಸ್ವೀಟ್ಸ್, ಎಲ್ಲ ವೆರೈಟಿ ಸಿಹಿ ತಿನಿಸುಗಳು ಒಂದೇ ಸೂರಿನಲ್ಲಿ. ಸಿಹಿ ತಿನಿಸುಗಳ ಮೇಲೆ ಭರ್ಜರಿ 15% ಡಿಸ್ಕೌಂಟ್. ಅಕ್ಟೋಬರ್ 25ರವರೆಗೆ ಮಾತ್ರ ಆಫರ್ ಲಭ್ಯ. ದಸರಾ ಹಾಗೂ ದೀಪಾವಳಿ ಹಬ್ಬದ ಸ್ಪೆಷಲ್ ಆರ್ಡರ್ಗಳಿಗೆ ಇಂದೇ ಭೇಟಿ ಕೊಡಿ. ಶ್ರೀ ಸಾಯಿ ಸ್ವೀಟ್ಸ್, ಮಯೂರ ಹೋಟೆಲ್ ಎದುರು, ಎಂಜಿ ರೋಡ್, ಚಿಕ್ಕಮಗಳೂರು. ಮೊಬೈಲ್ ಸಂಖ್ಯೆ 7892117401, 8123891220.
ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ public impact ಚಾನಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆಯೇ ಫೇಸ್ಬುಕ್ನಲ್ಲಿ public impact ಫಾಲೋ ಮಾಡೋದನ್ನು, ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನು ಮಿಸ್ ಮಾಡಬೇಡಿ. ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ 9606037450 ಅಥವಾ 9353224116.
ಇದು public impact, ಜನಶಕ್ತಿಯೇ ನಿರ್ಣಾಯಕ.